ಕಂಸನ ಕಾರಾಗೃಹದಲ್ಲಿ ಯಾರು ಕೃಷ್ಣ ಹುಟ್ಟಿದ ಮಗು ಅಲ್ಲ, ಕೃಷ್ಣನ ಇದು ಕಂಸನ ಸಹೋದರಿ ಆಯ್ತಲ್ಲ, ವಸುದೇವನ ಪುತ್ರ ಕೃಷ್ಣನಾಗಿ ಅವತಾರ ಮಾಡ್ತಾನೆ.
ಓಕೆ.
ಅವನನ್ನು ಕಂಸ ಕೊಂದು ಹಾಕ್ತಾನೆ ಎನ್ನುವ ನೆಲೆಗೆ ಅವನು ನಂದಗೋಕುಲಕ್ಕೆ ಗೋಪಗೋಪಿಯರ ಮನೆಗೆ ಹೋಗಿ ಇಟ್ಟು ಬಂದು ಅಲ್ಲಿನ ಒಂದು ಹೆಣ್ಣು ಶಿಶುವನ್ನು ತರುವ ಒಂದು ದೃಶ್ಯ ಇದೆ.
ಹ್ಞೂ.
ಆಗ ಯಮುನೆ ದಾರಿ ಕೊಡ್ತಾಳೆ ಅಂತ ಕಥೆಯಲ್ಲಿ ಬರ್ತದೆ ಆಯ್ತಲ್ಲ. ಮಳೆ ಬಂದಾಗ ಶೇಷ ಕೊಡೆ ಹಿಡೀತಾನೆ ಅಂತ ಕಥೆಯಲ್ಲಿ ಎಲ್ಲ ಬರ್ತದೆ. ಇದು ವಿಚಾರಗಳು. ಅಂತೂ ಒಂದು ಭಗವಂತನ ಒಂದು ಶಕ್ತಿ ಭೂಲೋಕಕ್ಕೆ ಬರ್ತದೆ ಅಂತ.
ಓಕೆ. ಇದು ಮೊದಲನೇ ಒಂದು ಕತೆ.
ಅಲ್ಲ, ಒಂದು ಕಥೆ ಇದು, ಮೊದಲಂತಲ್ಲ, ಅದು ಕೃಷ್ಣನ ಹುಟ್ಟಿನ ಕಥೆ, ಹುಟ್ಟಿನ ಕಥೆ.
ಅದೇ ಹುಟ್ಟಿನ ಕತೆ. ಹೌದು.
ಆಮೇಲೆ ಕೃಷ್ಣನಿಗೆ ಇವಳಿಗೆ ಮದುವೆ ಮಾಡಿಕೊಟ್ಟಾಗ ಒಂದು ಅಶರೀರವಾಣಿ ಕೇಳಿ ಬರ್ತದೆ, ಇವನ ನಿನ್ನ ಸಹೋದರಿಯ ಎಂಟನೇ ಮಗ ನಿನ್ನನ್ನು ಕೊಲ್ತಾನೆ ಅಂತ. ಹಾಗಾಗಿ ಅವರನ್ನು ಕಾರಾಗೃಹಕ್ಕೆ ಹಾಕ್ತಾನೆ. ಆಮೇಲೆ ಏಳೂ ಮಕ್ಕಳನ್ನು, ಎಲ್ಲರ ಆರೂ ಮಕ್ಕಳನ್ನು ಬಹಳ ಹೀನಾಯವಾಗಿ ಕೊಂದುಬಿಡ್ತಾನೆ, ನೆಲಕ್ಕಪ್ಪಳಿಸಿ ಹಾಗೆ ಹೀಗೆ ಅಂತೇಳಿ ಹೌದು.
ಕಂಸ.
ಏಳನೇ ಮಗು ಅವನಿಗೆ ತುಳಿದು ಹಾರಿ ಹೋಗ್ತದೆ, ಒಂದು ಸಂದೇಶ ಕೊಡ್ತದೆ, ಕೃಷ್ಣ ಹುಟ್ಟುತ್ತಾನೆ, ಬರ್ತಾನೆ, ನಿನ್ನ ಸಂಹಾರ ಮಾಡ್ತಾನೆ ಅಂತ.
ಏಳನೇ ಮಗು ಹೆಣ್ಮಗು.
ಹೆಣ್ಣು ಮಗು ಆಯ್ತಲ್ಲ.
ಹೆಣ್ಣು ಮಗು.
ಆಮೇಲೆ ಕೃಷ್ಣ ಎಂಟನೇ ಮಗುವಾಗಿ ಬರ್ತಾನೆ. ಆಮೇಲೆ ಬಂದದ್ದು ಗೊತ್ತಾಗಿದೆ, ಹೆರಿಗೆಲ್ಲ ಆಗಿದೆ, ಎಲ್ಲಿ ಬೆಳೀತಾನೆ ಅಂತ ಗೊತ್ತಾಯಿತು.
ಹಾಂ.
ಆ ಮಗುವನ್ನು ಹೇಗಾದರೂ ಕೊಲ್ಲಬೇಕು ಅಂತ ಕಂಸ ಪ್ರಯತ್ನಿಸ್ತಾನೆ. ಯಾವ ಮಗು ಅಂತ ಹೇಳುವುದು ನಾವು? ಅದಕ್ಕೆ ಊರಿನಲ್ಲಿದ್ದ ಮಗುಗಳನ್ನೆಲ್ಲ ಕೊಂದು ಬನ್ನಿ ಅಂತ ಕಂಸ ಆದೇಶ ಮಾಡ್ತಾನೆ.
ಓಕೆ.
ಯಾರು ಸಣ್ಣ ಮಕ್ಕಳಿದ್ದರೂ ಕೊಂದು ಬನ್ನಿ ಅಂತ. ಆಗ ಒಂದು ಘಟನೆ ನಡೀತದೆ, ಪೂತನಾ ಸಂಹಾರ ಅಂತ ಒಂದು ಕತೆ.
ಓಕೆ.
ಇದು ಪೂತನಿ ಒಂದು ರಾಕ್ಷಸಿ, ಒಳ್ಳೆಯ ಸ್ಫುರದ್ರೂಪಿಯಾಗಿ ಕೃಷ್ಣನ ಮುಂದೆ ಬಂದು ಲಾಲಿ ಮಾಡ್ತಾಳೆ, ಹಾಗೆ ಮಾಡ್ತಾಳೆ, ಹೀಗೆ ಮಾಡ್ತಾಳೆ.
ಹಾಂ.
ಅವಳ ಎದೆ ಹಾಲು ವಿಷಪೂರಿತವಾಗಿರ್ತದೆ ಆಯ್ತಲ್ಲ.
ಓಕೆ.
ಎದೆ ಹಾಲು ಕುಡಿಸುವ ನಾಟಕ ಮಾಡ್ತಾಳೆ. ಕೃಷ್ಣ ಎದೆ ಹಾಲು ಕುಡಿತಾನೆ, ಕುಡಿದಂತೆ ಕುಡಿದು ಏಕಪ್ರಕಾರವಾಗಿ ಹೀರ್ತಾನೆ. ಆ ವಿಷಯಕ್ಕೆ ಅವಳು ಸತ್ತು ಬಿಡ್ತಾಳೆ.
ಓಕೆ.
ಅಂದರೆ ಇಲ್ಲಿ ಏನು ವಿಷಯ ಕೇಳಿದರೆ, ಆಧ್ಯಾತ್ಮ ಏನು, ಭಗವಂತನ ಒಂದು ಶಕ್ತಿ ಏನು ಇಲ್ಲಿ ಕೇಳಿದರೆ, ಭಗವಂತ ಸರ್ವ ಬುಕ್ ಅಂದರೆ ಎಲ್ಲವನ್ನೂ ತಿನ್ನಬಲ್ಲವ, ಎಷ್ಟನ್ನೂ ತಿನ್ನಬಲ್ಲವ ಎನ್ನುವ ಒಂದು ಅರ್ಥ. ಅಂದರೆ ಅಂತಹ ಒಂದು ಶಕ್ತಿವಂತ ಅಂತ ಹೇಳಿ. ಹಾಗಾಗಿ ಅವನಿಗೆ ವಿಷ ಏನು ಆಗಲಿಲ್ಲ.
ಹಾಂ. ಓಕೆ, ಇಲ್ಲಿರೋದು ಶ್ರೀಕೃಷ್ಣ.
ಹೌದು, ಅದು ಸಣ್ಣ ಕೃಷ್ಣ.
ಹಾಂ.
ವಿಷ ಅವನ ಕೃಷ್ಣನಿಗೆ ತಾಗಲಿಲ್ಲ ಅಂತ ಹೇಳಿ ಆಯ್ತಲ್ಲ.
ಓಕೆ.
ಆಯ್ತು, ಭಗವಂತ ಸರ್ವಬುಕ್ಕು ಅಂತ ವಿಷಯ ಇದೆ.
ಅವನು ಏನನ್ನು ತಿನ್ನು ಅಂದರೆ ಆ ಶಕ್ತಿವಂತ ಅಂತ ಅಷ್ಟೇ, ತಿಂತಾನೆ ಅಂತ ಅರ್ಥ ಅಲ್ಲ. ಆ ಶಕ್ತಿ ಸಾಮರ್ಥ್ಯ ಅವನ ಹತ್ರ ಇದೆ. ಹಾಗಾಗಿ ಅವನಿಗೆ ಇಲ್ಲಿ ಏನು ವಿಷದ ಪರಿಣಾಮ ಆಗುವುದಿಲ್ಲ.
ಆಗೋದಿಲ್ಲ.
ಇದು ಇನ್ನೊಂದು ವಿಷಯ, ಕಥೆ ಕೃಷ್ಣನ ಕುರಿತಂತೆ. ಕೃಷ್ಣ ತುಂಟಾಟ ಮಾಡ್ತಾನೆ ಅಂತ ಕಥೆಗಳಲ್ಲಿ ಬರ್ತದೆ. ಗೋಪಿಯವರ ಮನೆ ಬೆಣ್ಣೆ ಕದಿಲಿಕ್ಕೆ ಹೋಗ್ತಾನೆ.
ಬೆಣ್ಣೆ ಕದೀತಿರೋ ಥರ
ಆಗ ಅವರೆಲ್ಲ ಬಂದು ದೂರು ಕೊಡ್ತಾರೆ. ದೂರು ಕೊಟ್ಟಾಗ ಕೃಷ್ಣ ಅವಳಿಗೆ ಕಿರಿಕಿರಿ ಆಗ್ತದೆ. ಆಗ ನಿನ್ನನ್ನು ಕಟ್ಟಿ ಹಾಕಿ, ಎಲ್ಲ ತಾಯಂದಿರು ಮಾಡುವಾಗ ನಿನ್ನನ್ನು ಕಟ್ಟಿ ಹಾಕ್ತಾನೆ, ಎಲ್ಲಿ ಹೋಗಿ ಕಿರಿಕಿರಿ ಮಾಡಿ ನನಗೆ ಇದು ಉಂಟು ಮಾಡ್ತೀವಿ ಅಂತ ಹೇಳಿ ಕಟ್ಲಿಕ್ಕೆ ಹೋಗ್ತಾಳೆ. ಕಟ್ಲಿಕ್ಕೆ ಹೋಗುವಾಗ ಎಷ್ಟು ಹಗ್ಗ ತಂದರೂ ಸಾಕಾಗುವುದಿಲ್ಲ ಅಂತ ಕಥೆಯಲ್ಲಿ ಬರ್ತದೆ.
ಓಕೆ.
ಯಾಕೆ ಸಾಕಾಗುವುದಿಲ್ಲ ಕೇಳಿದರೆ ಭಗವಂತನ ಗಾತ್ರ ಎಷ್ಟು ಅಂತ ಒಂದು ಪ್ರಶ್ನೆ ಬರ್ತದೆ. ನಾನೇ ಹೇಳಿದಾಗ ಎಲ್ಲವೂ ಎಲ್ಲೆಲ್ಲೂ ಇರುವ ಭಗವಂತನ ಗಾತ್ರ ನಮ್ಮ ಭೂಮಿಗೆ ನಮಗೊಂದು ಹಗ್ಗ ಸುತ್ತಲಿಕ್ಕೆ ಆಗುವುದಿಲ್ಲ. ಅದಕ್ಕೂ ಮೀರಿ ಭಗವಂತ ಎಲ್ಲೆಲ್ಲೂ ಇದ್ದಾನೆ, ಅವನನ್ನು ಕಟ್ಟಿ ಹಾಕುವುದು ಹೇಗೆ? ಭಗವಂತನ ಗಾತ್ರವನ್ನು ನಮ್ಮಿಂದ ಮಾಪನ ಮಾಡಲಿಕ್ಕೆ ಆಗುವುದಿಲ್ಲ, ಅದು ಎಷ್ಟು ಅಂತ ತಿಳಿಲಿಕ್ಕೂ ಆಗುವುದಿಲ್ಲ.
ಆಗೋದಿಲ್ಲ.
ಅನಂತ ಗಾತ್ರವಂತ ಅಂತ ನಾವು ಹೇಳ್ಬೋದು ಅಷ್ಟೇ.
ಓಕೆ.
ಆಯ್ತು. ಅದು ಈ ಕತೆ ನಾವು ಮಕ್ಕಳಿಗೆ ಅದೇ ಅನಂತ ಭಗವಂತನ ಗಾತ್ರವನ್ನು ಅಳೆಯಲಿಕ್ಕೆ ಆಗುವುದಿಲ್ಲ, ಎಲ್ಲೆಲ್ಲೂ ಇರುವ ಭಗವಂತನನ್ನು ಹೇಗೆ ಕಟ್ಟಿ ಹಾಕ್ತೀರಿ ಅಂತ ಮಕ್ಕಳಿಗೆ ನಾವು ಹೇಳ್ಬೋದು.
ಹೌದು. ಓಕೆ. ಈ ಕಥೆಯಲ್ಲಿ ಕೂಡ ಕಟ್ಟಾಗಕ್ಕಾಗಲಿಲ್ಲ.
ಆಗಿಲ್ಲ.
ಆಗಲಿಲ್ಲ.
ಯಾಕೆಂದರೆ ಆ ಕಥೆಯೇ ಅದನ್ನು ಸಂಕೇತಿಸ್ತದೆ.
ಓಕೆ.
ಭಗವಂತನನ್ನು ಕಟ್ಟಿ ಹಾಕಲಿಕ್ಕೆ ಆಗುವುದಿಲ್ಲ, ಕಾರಣ ಅವ ಅನಂತ, ಅನಂತ ಅಂದರೆ ಲೆಕ್ಕಕ್ಕೆ ಸಿಗದ ಗಾತ್ರವಂತ ಅಂತ, ಇನ್ಫಿನಿಟ್.
ಹೌದು. ಇನ್ಫಿನಿಟ್.
ಎಲ್ಲವೂ ಅವನದ್ದು ಇನ್ಫಿನಿಟ್, ಫೈನೈಟ್ ಅಲ್ಲ, ಇನ್ಫೈನೈಟ್.
ಹೌದು. ಇನ್ಫೈನೈಟ್.
ಹಾಂ, ಇನ್ಫೈನೈಟ್, is infinite. ಹಾಗಾಗಿ ಅವನು ನಮ್ಮ ಯಾವ ಲೆಕ್ಕಾಚಾರಕ್ಕೂ ಸಿಗುವುದಿಲ್ಲ. ಅವನನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿಕ್ಕೂ ನಮ್ಮಿಂದ ಆಗುವುದಿಲ್ಲ. ಆದಷ್ಟು ಹತ್ತಿರಕ್ಕೆ ಹೋಗಬಹುದು, ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋಗಿ ನಮ್ಮ ಉದ್ಧಾರವನ್ನು ನಾವು ಸಾಧಿಸಬಹುದು ಅಂತ ಆಧ್ಯಾತ್ಮ, ಹಿಂದೂ ಆಧ್ಯಾತ್ಮ ಹೇಳ್ತದೆ.
ಓಕೆ.
ಕ್ರಮೇಣ ಬೇರೆ ಬೇರೆ ಜನ್ಮಗಳಲ್ಲಿ ಬಂದು ನಾವು ಅವನ ಹತ್ತಿರಕ್ಕೆ ಹೋಗುವ ಪ್ರಯತ್ನ ಮಾಡಿ ಈ ಪುನರ್ ಜನ್ಮಾಂತರದಿಂದ ನಾವು ಬಿಡುಗಡೆ ಹೊಂದಬಹುದು. ಅದೇ ಮೋಕ್ಷ ಅಂತ ಒಂದು ನಮ್ಮ ಆಧ್ಯಾತ್ಮದಲ್ಲಿ ಹೇಳಲಾಗ್ತದೆ.
ಓಕೆ.
ಹಾಗೆ ಇಲ್ಲಿ ಒಂದು ಕಥೆ ಇದೆ. ಶಕಟಾಸುರ ಅಂತ ಒಬ್ಬ ಏನು ಒಂದು ರಾಕ್ಷಸ ಗಾಡಿಯ, ಶಕಟ ಅಂದರೆ ಗಾಡಿ ಅಂತ ಅರ್ಥ, ಗಾಡಿಯ ರೂಪದಲ್ಲಿ ಬಂದು ಕೃಷ್ಣನನ್ನು ಲಾಲಿ ಮಾಡಿ ಕೊಂದು ಹಾಕಬೇಕು ಅಂತ ಪ್ರಯತ್ನಿಸ್ತಾನೆ. ಕೃಷ್ಣನನ್ನು ಕೂತ್ಕೊಳ್ಳಿಸ್ತಾನೆ ಅದರೊಳಗೆ, ಆಮೇಲೆ ಅಲ್ಲಿಗೆ ಅವನನ್ನು ಕೊಂದು ಬಿಡಬೇಕು ಅಂತ ಮಾಡ್ತಾನೆ ಅಂತ ಕತೆ ಹೇಳ್ತದೆ. ಆಗ ಕೃಷ್ಣ ಕಿರಿಬೆರಳಲ್ಲಿ ಅದನ್ನು ಒತ್ತುತ್ತಾನೆ.
ಹ್ಞೂ.
ಒತ್ತುವ ಆ ಶಕ್ತಿಗೆ ತಡಿಲಿಕ್ಕಾಗದೆ ರಾಕ್ಷಸ ಸತ್ತು ಹೋಗ್ತಾನೆ ಅಂತ
ಓಕೆ. ಗಾಡಿ ರೂಪದಲ್ಲಿ ರಾಕ್ಷಸ.
ರಾಕ್ಷಸ ಬಂದ.
ಓಕೆ.
ಅವನು ಹೀಗೆ ಒತ್ತಿದರೆ ಕೃಷ್ಣ ಒತ್ತಿದಾಗ ಅವನು ಸತ್ತು ಹೋಗ್ತಾನೆ ಅಂತ ಕತೆ ಬರ್ತದೆ.
ಓಕೆ.
ಅಲ್ಲಿ ಏನು ಕೇಳಿದರೆ ನಾವು ಹೀಗೂ ಹೇಳಬಹುದು, ಈಗ ಭಗವಂತನ ದ್ರವ್ಯರಾಶಿ ಎಷ್ಟು? ದ್ರವ್ಯರಾಶಿ ಅಂದರೆ ನಮ್ಮ ದೇಹದಲ್ಲಿ ದ್ರವ್ಯ ಇದೆ, ಅದನ್ನು ನಾವು ಎಷ್ಟು ಎನ್ನುವುದನ್ನು ತೂಕದ ನೆಲೆಯಲ್ಲಿ ಹೇಳ್ತೇವೆ, ಇದು ವಿಜ್ಞಾನ.
Mass and weight are quite different.
ಹೌದು.
ಮಾಸ್ ಅಂದರೆ ಈಗ ನೀವು ಯಾಕೆ ಡಿಫರೆಂಟ್ ಕೇಳಿದರೆ, ಈಗ ನಾನಾಗಲೇ ನೀವೊಂದು 36 ಕಿಲೋ ತೂಗ್ತೀರಿ ಅಂತ ಇಟ್ಟುಕೊಳ್ಳೋಣ ಅಲ್ಲೇ ಸುಲಭಕ್ಕೆ. ನೀವು ಚಂದ್ರನಿಗೆ ಹೋದರೆ, ಚಂದ್ರನಲ್ಲಿ ಹೋಗಿ ನಿಂತರೆ ನೀವು 6 ಕಿಲೋ.
ಹೌದು.
ಯಾಕೆ ಅಂದರೆ ಚಂದ್ರನ ಗ್ರಾವಿಟಿ ಕಮ್ಮಿ, ಕಾರಣ ಚಂದ್ರನ ಮಾಸ್ ಕಮ್ಮಿ. ಭೂಮಿಯ ಗ್ರಾವಿಟಿ ಸೆಳೆತ ಅದು ಚಂದ್ರನಿಗಿಂತ ಜಾಸ್ತಿ. ಹಾಗಾಗಿ ನಮ್ಮಲ್ಲಿ ಆ ಸೆಳೆತ ಎಷ್ಟು ಎನ್ನುವ ಪ್ರಮಾಣವನ್ನು ನಾವು ಭಾರದಲ್ಲಿ ಹೇಳ್ತೇವೆ.
ಹೌದು.
ಭಾರ ಬೇರೆ, ದ್ರವ್ಯ. ಭಗವಂತ ಏನೇ ಇರಲಿ, ದ್ರವ್ಯರಾಶಿ ಹೆಚ್ಚಾದಂತೆ ಗ್ರಾವಿಟಿ ಹೆಚ್ಚಾಗ್ತದೆ. ಇದು ವಿಜ್ಞಾನ ಆಯ್ತಲ್ಲ. ಭಗವಂತನ ದ್ರವ್ಯ ಎಷ್ಟು? ಅನಂತ. ಎಲ್ಲವೂ ಭಗವಂತನದೇ ದ್ರವ್ಯ. ಗ್ಯಾಲಕ್ಸಿಗಳಲ್ಲಿ, ನಕ್ಷತ್ರಗಳಲ್ಲಿ ಎಲ್ಲಿ ಏನು ಉಂಟೋ, ಈ ವಿಶ್ವದಲ್ಲಿ ಏನು ಉಂಟು, ಬಾಹ್ಯಾಕಾಶದಲ್ಲಿ ಎಲ್ಲವೂ ಭಗವಂತನ ದ್ರವ್ಯವೇ. ಅಂತಹ ಒಂದು ದ್ರವ್ಯ ಒಂದು ವೇಳೆ ಆ ರಾಕ್ಷಸನ ಮೇಲೆ ಬಿದ್ದರೆ ಏನಾಗುವುದು ಬೇಡ. ಒಂದು ಸಣ್ಣ ತೆಂಗಿನಕಾಯಿಯನ್ನು ಇಷ್ಟೇ ಎತ್ತರದ ಬಿದ್ದರೆ ತಲೆಗೆ ನೋವಾಗ್ತದೆ.
<laughs> ಹೌದು. ಹೌದು.
ಇನ್ನು ಈ ಕಲ್ಪನೆ ಮಕ್ಕಳಿಗೆ ಹೇಳಿದರೆ ಒಂದು ಒಳ್ಳೆಯದಾಗ್ತದೆ.
ಮಕ್ಕಳಿಗಲ್ಲ, ಯಾರಿಗೆ ಬೇಕಾದ್ರೂ ಹೇಳ್ಬೋದು.
ಮಕ್ಕಳು ಹೇಳ್ಬೋದು. ಅಂದರೆ ನಾವು ಎಳೆಯಲ್ಲಿ ಹೇಳಿದರೆ ಮತ್ತೆ ಅವರು ಯೋಚನೆ ಮಾಡ್ತಾರೆ.
ಹೌದು. ಹೌದು.
ಬರೇ ಕತೆ ಹೇಳಿ ಪ್ರಯೋಜನ ಇಲ್ಲ, ಆಯ್ತಲ್ಲ.
ಹೌದು. ಹೌದು.
ನಾವು ಎಳೆಯಲ್ಲಿ ಸಂಸ್ಕಾರ ಕೊಟ್ಟಂತೆ ಅವರು ಬೆಳೀತಾರೆ.
ಹೌದು.
They come to the world as a blank slate or a wet mud.
Okay.
We can throw anything to that mud, that mud attracts and keeps with it.
ಹೌದು.
ಖಾಲಿ ಸ್ಲೇಟ್ ಆದರೆ ಏನೂ ಬರಿಬೋದು. ಏನೂ ಸಂಸ್ಕಾರ ಕೊಡುವುದಿದ್ದರೆ ನಾವು ಬಾಲ್ಯದಲ್ಲಿ ಕೊಡಬೇಕು.
ಹೌದು.
ಬಾಲ್ಯದಲ್ಲಿ ಎಲ್ಲ ನಾವು ಎಲ್ಲ ಮರೆತು ಏನೂ ಇಲ್ಲ. ನಾವು ಬರೇ ಪ್ರಾಣಿಗಳ ಹಾಗೆ ಊಟ ಮಾಡ್ತೇವೆ, ಮಲಗ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ, ಏನೂ ಹೇಳುವುದಿಲ್ಲ, ಏನೂ ಕೇಳುವುದಿಲ್ಲ, ಶಾಲೆ ಕಳಿಸ್ಕೊಡ್ತೇವೆ. ಅಷ್ಟರಲ್ಲಿ ಮಕ್ಕಳು ಒಂದು ಕಲ್ಚರ್ ಡೆವಲಪ್ಮೆಂಟಿಗೆ ಕಷ್ಟ ಆಗ್ತದೆ.
ಹೌದು.
ಸಂಸ್ಕಾರ ಕೊಡಬೇಕು ಮಕ್ಕಳಿಗೆ. ಹಾಗೆ ಕತೆಗಳನ್ನೆಲ್ಲ ಹೇಳಿ ಸ್ವಲ್ಪ ಸಂಸ್ಕಾರ ಕೊಡುವುದಕ್ಕೆ ಅವಕಾಶ ಇದೆ. ಮಕ್ಕಳನ್ನು ಇಲ್ಲಿಗೆ ಕರ್ಕೊಂಡು ಬಂದರೆ ನಮ್ಮಂಥವ್ರು ಯಾರಾದರೂ ಹೇಳ್ತಾರೆ, ಅದು ಒಂದು ಪಾಠ ಆಗ್ತದೆ.
ಹೌದು.
ಬರೇ ಒಂದು ವಿಸಿಟಿಂಗ್ ಪ್ಲೇಸ್ ಅಂತ ಬರಬಾರ್ದು, ಇದೊಂದು ಭಗವದ್ ದರ್ಶನವನ್ನು ತೋರಿಸುವ ಒಂದು ಕೇಂದ್ರ ಅಂತ ನಾವು ತಿಳಿದು ಬರಬೇಕು.
ಬರಬೇಕು.
ಇದು ಕಾಳಿಯ ಮರ್ದನ ಕೃಷ್ಣ. ಇದರಲ್ಲಿ ಅಂತಹದ್ದು ನಾವು ಹೇಳಲಿಕ್ಕೆ ಬರುವುದಿಲ್ಲ. ಒಂದು ಸರ್ವಶಕ್ತ ಅಂತ ಒಂದು ಹೇಳ್ಬೋದು ನಾವು.
ಓಕೆ.
ಎಲ್ಲ ಕ್ರಿಯೆ ಕೆಲಸಗಳನ್ನು ಮಾಡಬಲ್ಲವ ಸರ್ವಶಕ್ತ.
ಹೌದು.
ಇದು ಇಲ್ಲ ಹೆಚ್ಚಿಗೆ.
ಹಾಂ, ಇದು
ಇದು ತೃಣಾವರ್ತ ಅಂತ ಒಬ್ಬ ರಾಕ್ಷಸ ಕೃಷ್ಣನನ್ನು ಕೊಲ್ಲಿಕ್ಕೆ ಬರ್ತಾನೆ.
ಹಾಂ.
ಕೃಷ್ಣನ ಎತ್ತುಕೊಂಡು ಗಾಳಿಯ ರೂಪದಲ್ಲಿ ಬಂದು ಸುಂಟರ ಗಾಳಿ ಹಾಗೆ ತಿರುಗಿಸಿ ತಿರುಗಿಸಿ ಕೊಲ್ಲಬೇಕು ಅಂತ ಪ್ರಯತ್ನ ಪಡ್ತಾನೆ.
ಓಕೆ.
ಆಗ ಕೃಷ್ಣ ಅವನನ್ನೇ ತಿರುಗಿಸಿ ಮುಗಿಸಿಬಿಡ್ತಾನೆ. ಗೋಪಿ ಬಂದು ಎತ್ಕೊಳ್ತಾಳೆ ಅಂತ ಕತೆ.
ಓಕೆ.
ಅಂದರೆ ಅವನು ಏನನ್ನೂ ಮಾಡಬಲ್ಲವ, ಅಂತಹ ಶಕ್ತಿವಂತ ಭಗವಂತ ಅಂತ.
ಅಂದರೆ ನಾವು ಅಷ್ಟೇ ತಿಳ್ಕೊಳ್ಬೇಕು, ಅದರ ಆಚೆ ಪ್ರಶ್ನೆ ಮಾಡಲಿಕ್ಕೆ ಆಗುತ್ತಿಲ್ಲ, ಆಯ್ತಲ್ಲ.
ಆಗೋದಿಲ್ಲ. ಹೌದು.
ಈ ಕೆಲವು ಘಟನೆಗಳಿಂದ ಆಕಾಶ ಕಿತ್ತುಕೊಂಡು ಹೋಗ್ತಾ ಸುಂಟರ ಗಾಳಿಯ ರೂಪದಲ್ಲಿ. ಹಾಗೆ
ಟೋಟಲಾಗಿ ಇಲ್ಲೆಲ್ಲ ಎಷ್ಟು ಈ ರೀತಿ ಒಂದು ಆರ್ಟ್ ಇದೆ ಸರ್?
12 ನೋಡಿ ನೋಡಿ, 1 2 3 4 5 6 7 8 9 10 11 12,
12 ಇದೆ. ಓಕೆ. ಹಾಂ. ಓಕೆ.
6 ಗೋಡೆಯ ಭಾಗಗಳಿವೆ, 12 ಅಲ್ಲ 12 ಭಾಗಗಳಿವೆ, 12 ಚಿತ್ರಗಳಿವೆ.
ಹಾಂ. ಓಕೆ.
ಇದು 4 ಚಕ್ರದ ಕಾಲುಗಳ ಹಾಗಿದ್ರೆ ಅದರಲ್ಲಿ ಅಷ್ಟು ಗೋಡೆಗಳು ಬರ್ತವೆ.
ಹಾಂ.
ಅಲ್ಲಿ ಒಂದು ರೌಂಡ್, ಆಧ್ಯಾತ್ಮದ ಒಂದು ರೌಂಡ್ ಹಾಗೆ.
ಓಕೆ. ಓಕೆ. ನೀವು ಹೇಳಿದಾಗ ಆವಾಗಲೇ ವೀಲ್ ಥರ.
ಹೌದು, ಇಲ್ಲಿ ಎಲ್ಲ ಆಧುನಿಕವಾಗಿ ಏನು ಮಾಡಿದ್ದಾರೆ, ಸ್ನಾನಗೃಹ, ನೈವೇದ್ಯಕ್ಕೆ ಪ್ರಸಾದಕ್ಕೆ ಸಿದ್ಧ ಮಾಡುವ ಸ್ಥಳ ಎಲ್ಲ ಇದೆ.
ಓಕೆ.
ಇದೆಲ್ಲ ನಮ್ಮ ಪೂಜಾ ವಿಚಾರಗಳಿಗೆ ಮೀಸಲಾದ ಸ್ಥಳ.
ಹಾಂ. ಹೋಗ್ಬೋದಾ ಸರ್?
ಪ್ರಸಾದ ವಿತರಣೆ, ನೈವೇದ್ಯ ಮಾಡುವುದಕ್ಕೆ, ಸ್ನಾನಕ್ಕೆ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಗುಹೆ ಥರನೇ ಇದೆ ಸರ್.
ಗುಹೆ ಥರನೇ ಲಿಫ್ಟ್ ಇದೆ, ಅಲ್ಲಿಯವರೆಗೆ ಇದು ಅದಕ್ಕೆ ಇದು ಕೊಡುವುದು.
ಮೇಲಿನ್ನ ಏನಿದೆ ಸರ್?
ಮೇಲೆ ಕಾಂಕ್ರೀಟ್ ಕಟ್ಟಡ ಇದೆ,
ಓಕೆ. ಅಂದರೆ ದೇವಸ್ಥಾನ ಇಲ್ಲಿ ಮಾತ್ರ.
ದೇವಸ್ಥಾನ ಇಲ್ಲಿ ಮಾತ್ರ.
ಓಕೆ.
ಅಲ್ಲಿ ಆಧ್ಯಾತ್ಮಿಕ ಧಾರ್ಮಿಕ ಕಾರ್ಯಗಳು, ಸತ್ಯನಾರಾಯಣ ಪೂಜೆ ಅಂತದೆಲ್ಲ ಮಾಡ್ತಾರೆ.
ಹ್ಞೂ. ಓಕೆ.
ಮತ್ತು ವೇದ ಅಂದರೆ ವಿದ್ಯಾಪೀಠ ಇದೆ, ಅಲ್ಲಿ ಮಕ್ಕಳಿಗೆಲ್ಲ ಕೂತ್ಕೊಳ್ಳುವ ವ್ಯವಸ್ಥೆ ಎಲ್ಲ ಇದೆ.
ಹ್ಞೂ. ಓಕೆ.
ಇಲ್ಲಿ ಅದು ಈ ಕತೆ, ಇದು ದಾವಾನಲ ಅಂದರೆ ಕೃಷ್ಣನನ್ನು ಕೊಲ್ಲಿಕ್ಕೆ ಬೆಂಕಿಯ ರೂಪದಲ್ಲಿ ಒಬ್ಬ ರಾಕ್ಷಸ ಬರ್ತಾನೆ ಅಂತ ಕತೆ ಹೇಳ್ತದೆ.
ಹಾಂ.
ಕೃಷ್ಣ ಅದನ್ನು ಸ್ವಾಹ ಮಾಡ್ತಾನೆ, ಅಂದರೆ ಒಳಗೆ ತಗೊಳ್ತಾನೆ. ಅಂದರೆ ಒಳಗೆ ಇದ್ದದ್ದು ಹೊರಗೆ ಬಂದಿದೆ, ಅವನೊಳಗೆ ಎಲ್ಲವೂ ಇದೆ. ಪ್ರಾಯ ಅದು ಬಹಳ ದೊಡ್ಡ ರೂಪದಲ್ಲಿ ಹೊರಗೆ ಬಂದಿದೆ ಅಲ್ವಾ, ಒಳಗೆ ತಗೊಂಡು ಬಿಡ್ತೇನೆ ಅಂತ.
ಹ್ಞೂ.
ಆಪೋಷಣ ಅಂದರೆ ಕುಡಿಯುವುದು, ಅದು ತೋರಿಸುವುದಷ್ಟೆ.
ಓಕೆ. ಓಕೆ.
ಅಂದರೆ ಅದರಲ್ಲಿ ಅಷ್ಟೇ ಎಲ್ಲ ಅವನ ಒಳಗೂ ಇದೆ ಹೊರಗೂ ಇದೆ. ಹೊರಗೆ ಅತಿಯಾದರೆ ಒಳಗೆ ತಗೊಂಡ ಅವನು ಹಾಗೆ ತಗೊಂಡು.
ಓಕೆ.
ಇದು ಅಗಾಸುರ ಅಂತ ಅಲ್ವಾ. ಈಗ ನಮ್ಮ ಒಂದು ಹಾವು, ಆ ಹಾವಿನ ತಲೆ ಈ ನಮ್ಮ ಕಟ್ಟ ದೇವಸ್ಥಾನದಷ್ಟು ಅಂತ ಇಟ್ಕೊಂಡ್ರೆ ಈ ಕೃಷ್ಣನ ಮಕ್ಕಳೆಲ್ಲ ಬಾಯಿ ತೆರೆದದ್ದು ನೋಡಿ ಆಟ ಆಡಲಿಕ್ಕೆ ಹೋದರು.
ಹ್ಞೂ. ಹ್ಞೂ. ಓಕೆ. ಇದೆಲ್ಲ ಕೃಷ್ಣನ ಮಕ್ಕಳು.
ಕೃಷ್ಣನ ಸಹಪಾಠಿಗಳು ಅಥವಾ ಅವನ ಓರಗೆಯವರು ಎಲ್ಲ.
ಹಾಂ. ಓಕೆ.
ಕೃಷ್ಣ ಸುಮ್ಮನೆ ನೋಡ್ತಾ ಇದ್ದಾನೆ, ಅವನು ಸಣ್ಣ ಹುಡುಗನೇ, ಹೋಗ್ಲಿ ಏನಾಗ್ತದೆ ನೋಡುವ ಅಂತ.
ಹಾಂ. ಹ್ಞೂ. ಹ್ಞೂ.
ಯಾಕೆಂದರೆ ಈ ದೊಡ್ಡ, ಅಷ್ಟು ದೊಡ್ಡ ಬಾಯಿ, ಈ ನಮ್ಮ ಈ ದೇವಸ್ಥಾನದಷ್ಟು ದೊಡ್ಡ ಅದರ ಇದಾದರೆ ಕಡೆಗೆ ಏನು ಮಾಡ್ತಾನೆ ಅಂದರೆ ಇಲ್ಲಿ ನಿಂತು ಬೆಳೀತಾನೆ.
ಹ್ಞೂ.
ಅಂದರೆ ಬೆಳೆದಾಗ ಅದೇನಾಗುತ್ತೆ, ಈಗಾಗಲಾಗೆ ಸತ್ತು ಹೋಗ್ತಾನೆ.
ಓಕೆ.
ಅಂದರೆ ಇಲ್ಲಿ ಏನು ಕೇಳಿದರೆ ಕೃಷ್ಣನ ಗಾತ್ರ ಎಷ್ಟು, ಅಗೇನ್ ಇನ್ಫಿನಿಟ್, ವಿವರಿಸುವುದು ಬೇಡ, ನಮಗೆ ಹೇಳಲಿಕ್ಕೆ ಆಗುದಿಲ್ಲ.
ಹ್ಞೂ. ಇನ್ಫಿನಿಟ್, ಹೇಳಲಿಕ್ಕಾಗೋದಿಲ್ಲ.
ಅದೇ ಅಷ್ಟೆ. ಇದು ಅಂತಹದ್ದೇ ಕೊಕ್ಕರೆಯ ರೂಪದಲ್ಲಿ ಒಬ್ಬ ರಾಕ್ಷಸ ಬರ್ತಾನೆ, ಅವನನ್ನು ಎರಡು ಚೊಂಚುಗಳನ್ನು ಏನು ಮಾಡ್ತಾನೆ, ಹೀಗೆ ಎಳೆದಾಗ ಸತ್ತು ಹೋಗ್ತದೆ ಅಂತ ಹೇಳ್ತದೆ.
ಓಕೆ. ಈ ರಾಕ್ಷಸ ಸರ್ ಬಕಾಸುರನ?
ಇದು ಬಕಾಸುರ, ಬಕ ಎಂಬ ಪಕ್ಷಿ.
ಬಕಾಸುರ. ಬಕ. ಓಕೆ.
ಅಂದರೆ ಕಥೆಯಲ್ಲಿ ಬರುವ ಚಿತ್ರಗಳು.
ಹೌದು.
ಅಂದರೆ ಎಲ್ಲ ಕಡೆಯೂ ಒಂದು ವಿಷಯ ಇದೆ ಅಂತ ಹೇಳಲಿಕ್ಕೆ ಬರೋಲ್ಲ. ಸ್ವಲ್ಪ ಇದ್ದಾಗ ಹುಡುಕಿ ಹೇಳಿದರೆ, ಕೆದಕಿ ಹೇಳಿದರೆ ಮಕ್ಕಳು ಒಪ್ಪಿಕೊಳ್ತಾರೆ.
ಹೌದು.
ನಮಗೆ ಹಿಂದೂಗಳಿಗೆ ಒಂದು ದೊಡ್ಡ ಸಮಸ್ಯೆ ಏನು ಕೇಳಿದರೆ, ಪೂಜಾ ಪದ್ಧತಿ ಗೊತ್ತಿದೆ ಅವರಿಗೆ, ಆಧ್ಯಾತ್ಮ ಗೊತ್ತಿಲ್ಲ.
ಓಕೆ.
ಅಮೇರಿಕಕ್ಕೆ ಎಲ್ಲೆಲ್ಲಿ ಹೋಗ್ತಾರೆ, ಅದೇನು ಕೇಳಿ ಇದೇನು ಕೇಳಿ, ಭಗವದ್ಗೀತೆ ಇದರ ಅರ್ಥ ಏನು ಕೇಳಿದರೆ ಯಾರಿಗೂ ಗೊತ್ತಿಲ್ಲ. ಏನು ಪೂಜೆ, ಗಣೇಶ ಪೂಜೆ ಮಾಡೋದು ಹೇಗೆ, ವರಮಹಾಲಕ್ಷ್ಮಿ ಪೂಜೆ ಮಾಡೋದು ಹೇಗೆ, ಎಲ್ಲ ಗೊತ್ತಿದೆ. ಅಷ್ಟಕ್ಕೆ ನಮ್ಮ ಧರ್ಮ ಸೀಮಿತವಾಗಿದೆ.
ಯಾಕೆ ಅಂತ ಗೊತ್ತಿಲ್ಲ.
ಯಾಕೆಂದರೆ ಹೇಳುವವರಿಲ್ಲ.
ಓಕೆ.
ಓದಲಿಕ್ಕೆ ನಮಗೆ ಅದು ಸಂಸ್ಕೃತದಲ್ಲಿದೆ, ಕನ್ನಡದಲ್ಲಿ ಬರ್ತದೆ, ಓದುವ ಹುಮ್ಮಸ್ಸು ಇಲ್ಲ, ಹೇಳಿದವರು ಇಲ್ಲ.
ಹೌದು. ಓಕೆ.
ಯಾರು ಹೇಳಿದ್ದಾರೆ?
ಹೌದು. ಹೌದು.
ಈಗ ಹಿಂದೆ ಎಲ್ಲ ಇಂತಹ ವಿಚಾರಗಳು ನಮ್ಮ ಭಾಗದಲ್ಲಿ, ಉಡುಪಿ ಮಂಗಳೂರು ಭಾಗ ಯಕ್ಷಗಾನದ ಮೂಲಕ ಈ ಕಥೆಗಳನ್ನೆಲ್ಲ ಅಂದರೆ ತೋರಿಸಿ ಎಲ್ಲ ಇಲ್ಲಿ ಎಲ್ಲ ದೊಡ್ಡ ಆಟ ಅಂತಿದೆ, ಇವೆಲ್ಲ ಯಾರು ಕೇಳೋರಿಲ್ಲ. ಈಗ ನಮ್ಮ ಸೀರಿಯಲ್ಗಳೆಲ್ಲ ನಮ್ಮನ್ನು ದಾರಿ ತಪ್ಪಿಸುವಂಥವುಗಳೇ, ಎಲ್ಲವೂ ದಾರಿ ತಪ್ಪಿಸುವಂಥವುಗಳೇ, ಆಯ್ತಲ್ಲ, ಎಲ್ಲವೂ ಅನ್ಯಾಚುರಲ್.
ಹೌದು. ಹೌದು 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 ಹೌದು. ಹೌದು.
ಅದನ್ನೇ ಸತ್ಯ ಅಂತ ತಿಳಿದರೆ ಮಕ್ಕಳು ಇದನ್ನು ಯಾರು ಯಾವಾಗ ತಿಳಿತಾರೆ?
ಹೌದು.
ಹಾಗಾಗಿ ಯಾರು ಹೇಳಿಕೊಡೋರು ಯಾರು?
ಹೌದು.
ಶಾಲೆಗಳಲ್ಲಿ ಇಲ್ಲ.
ಹೌದು.
ಯಾಕೆಂದರೆ ಸೆಕ್ಯುಲರ್ ಅಂತ ನಾವು ಹೇಳ್ತೇವೆ, ಅದೆಲ್ಲ ಹೇಳಬಾರ್ದು ಅಂತ ಹೇಳ್ತೇವೆ.
ಹೌದು.
ಇಂತಹ ಜಾಗದಲ್ಲಿ ನಡೆದಾಗ ಯಾರೂ ಬರುವುದಿಲ್ಲ. ಅದ್ಯಾರು ಎಲ್ಲ ಮುದುಕರಿಗೆ ಅದೆಲ್ಲ ಪ್ರವಚನ ಕೇಳುವುದೆಲ್ಲ ಮುದುಕರು, ನಾವಲ್ಲ ಅಂತ ತಿಳ್ಕೊಳ್ತಾರೆ. ಹಾಗೆ ಎಲ್ಲಿ ಸಿಗ್ತದೆ ಇವರಿಗೆ?
ಹೌದು.
ಆಧ್ಯಾತ್ಮ ಸಿಗುವುದಿಲ್ಲ. ಹಾಗಾಗಿ ಹಿಂದೂಗಳಿಗೆ ತಾವೇನು ಎನ್ನುವುದೇ ಗೊತ್ತಿಲ್ಲ.
ಓಕೆ. ಫಸ್ಟ್ ತಿಳ್ಕೊಳ್ಳಿ ಅಂತ ನೀವು ಹೇಳ್ತೀರಾ.
ಆ ತಿಳ್ಕೊಳ್ಳಿ ಅಂತ ಹೇಳುವ ಅಂತಿದೆ. ಇದು ಏನು ಕೇಳಿದರೆ ದ್ರೌಪದಿ ವಸ್ತ್ರಾಪರಣದ ಕಥೆ ಎಲ್ರಿಗೂ ಗೊತ್ತಿದೆ.
ಹಾಂ.
ಕಥೆಯಲ್ಲಿ ಏನಿಲ್ಲ, ಕಥೆಯಲ್ಲಿ ಭಗವಂತನ ಒಂದು ವಿಚಾರ ಇದೆ. ಈಗ ಅವಳು ಕೃಷ್ಣ ಅವನ ಸಹೋದರಿಯಾಗಿ ನೋಡಿಕೊಂಡವ ದ್ರೌಪದಿಯನ್ನು. ಸಹೋದರಿಯ ಮಾನ ಹೋಗುವ ಸಂದರ್ಭ ಅವಳು ಏನು ಮಾಡಿದ್ಲು, ಮಾನ ಕಾಪಾಡಿಕೊಂಡು ಕಾಪಾಡಿಕೊಂಡು ಕೃಷ್ಣನನ್ನು ಬೇಡಿದ್ಲು. ಬಟ್ಟೆಯನ್ನು ಹೀಗೆ ಗಟ್ಟಿ ಹಿಡ್ಕೊಂಡು ಹೀಗೆ ಹಿಡ್ಕೊಂಡು ಅವಳ ಮಾನ ಭಂಗ ಆಗದ ಒಂದು ಪ್ರಯತ್ನದ ಜೊತೆಗೆ ಬೇಡಿಕೊಂಡು ಭಗವಂತನ ಹತ್ರ ಯಾವಾಗಲೂ ಸರ್ವಸ್ವವನ್ನೂ ಮರೆತು ನಾವು ಭಗವಂತನ ಮೊರೆ ಹೋಗಬೇಕು ಅಂತ ಇದೆ. ಆಗ ಭಗವಂತ ಬರ್ತಾನೆ.
ಓಕೆ.
ಯಾವಾಗ ಅವಳು ಬಟ್ಟೆಯನ್ನೆಲ್ಲ ಹೀಗೆ ಹಿಡಿದು ಕಷ್ಟಪಟ್ಟು ಕೃಷ್ಣ ಅಂತ ಹೇಳಿದ್ಲೋ ಆಗ ಅವಳು ಕೊಡಲಿಲ್ಲ ವಸ್ತ್ರ. ಏನು ಬೇಕಾದರೆ ಆಗ ಮರ್ಯಾದೆಯೋ ನಿನ್ನ ಕೈಯಲ್ಲಿದೆ ಕೃಷ್ಣ ಅಂತ ಹೇಳಿದಾಗ ಕೊಡ್ತಾನೆ.
ಓಕೆ.
ಅನನ್ಯ ಭಕ್ತಿಯಿಂದ ಅವನನ್ನು ಪೂಜಿಸಬೇಕು. ಅರ್ಧಂಬರ್ಧ ಏನೋ ಯೋಚನೆ ಮಾಡು, ಮಾನ ಅಪಮಾನ ಅಂತೆಲ್ಲ ಯೋಚನೆ ಮಾಡಿಕೊಂಡು ಕೃಷ್ಣ ಅಂತ ಕರೆಯುವುದು ಒಳ್ಳೆಯದಲ್ಲ. ಅನನ್ಯ ಭಕ್ತಿ, ನೀನೇ, ನಾ ಅನ್ಯ, ಇನ್ನೊಬ್ಬರು ಇಲ್ಲ, ನೀನೇ ನನ್ನನ್ನೀಗ ರಕ್ಷಿಸಬೇಕಾದ ನೀನೇ ಎನ್ನುವ ಉತ್ಕಟೇಚ್ಛೆಯಿಂದ ಕೇಳಬೇಕು ಕೇಳುವಾಗ ಅಂತ ಈ ಕಥೆಯಲ್ಲಿ ಆ ವಿಚಾರ ಇದೆ.
ಹೌದು. ಓಕೆ.
ಇದು ವಿಶ್ವರೂಪ ಅಂದರೆ ಎಲ್ಲವೂ ಭಗವಂತ.
ಇದು
ಹೊಳೆ, ನದಿ, ಕೆರೆ, ಇನ್ನೊಂದು ಮತ್ತೊಂದು ಎನ್ನುವ ಒಂದು ಚಿತ್ರ ಇದೆ.
ಓಕೆ.
ಎಲ್ಲದರೊಳಗೂ ಭಗವಂತನು, ಎಲ್ಲವೂ ಭಗವಂತನ ಒಂದು ಅಧೀನದಲ್ಲಿದೆ. ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ.
ಇದು ಶ್ರೀಕೃಷ್ಣನ ವಿಶ್ವರೂಪ, ವಿಷ್ಣು ಭಗವಂತನ ವಿಶ್ವ.
ವಿಶ್ವರೂಪ ಅಂದರೆ ಶ್ರೀಕೃಷ್ಣ ಅಂತ ಹೇಳಬೇಕಾಗಿದೆ, ಭಗವಂತನ ವಿಶ್ವರೂಪ. ಕೃಷ್ಣನಾಗಿ ಬಂದಾಗ ಭಗವಂತ ತನ್ನ ವಿಶ್ವರೂಪ ತೋರಿಸುವುದು.
ಓಕೆ.
ಅಂದರೆ ಭಗವಂತ ಬೇರೆ ಕೃಷ್ಣ ಬೇರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಒಬ್ಬರೇ.
ಹೌದು.
ಇದನ್ನು ಸುಧಾಮನ ಕಥಾನಕ. ಸುಧಾಮ ಅಂದರೆ ಕೃಷ್ಣನ ಏನು ಸಹಪಾಠಿ ಸಾಂದೀಪನಿ ಗುರುಗಳ ಬಳಿಯಲ್ಲಿ, ಆಯ್ತಲ್ಲ.
ಓಕೆ. ಇವರು ಸುಧಾಮ.
ಅವನು ಅತ್ಯಂತ ಬಡವ, ಕುಚೇಲ ಅಂತಲೂ ಹೇಳ್ತಾರೆ.
ಓಕೆ.
ಅಂದರೆ ಹರಿದ ಬಟ್ಟೆಯವ, ಕೆಟ್ಟ ಬಟ್ಟೆಯವ ಅಂತ.
ಓಕೆ. ಓಕೆ.
ಕುಚೇಲ, ಚೇಲ ಅಂದರೆ ಬಟ್ಟೆ, ಕೆಟ್ಟ ಬಟ್ಟೆ ಧರಿಸುವವ ಅಂತ ಒಂದು ಮಾತಿದೆ.
ಹ್ಞೂ. ಓಕೆ.
ಇದು ಕಥೆಯಲ್ಲಿ ಬರ್ತದೆ. ಅವನೇನು ಮಾಡ್ತಾನೆ, ಅಧ್ಯಯನ ಆದಮೇಲೆ ಅವನ ಊರಿಗೆ ಹೋಗ್ತಾನೆ. ತುಂಬ ಮನೆ ತುಂಬ ಮಕ್ಕಳು, ಅವನಿಗೆ ಬೇಕಾದಷ್ಟು ಆಹಾರ ಇರಲಿಲ್ಲ. ಹೆಂಡತಿ ಪೀಡಿಸ್ತಾಳೆ, ಹೋಗು ನಿನ್ನ ಕ್ಲಾಸ್, ನಿನ್ನ ಸಹಪಾಠಿ ಇದ್ದಾನಲ್ಲ ಅವನಲ್ಲಿ ಹೋಗಿ ಏನಾದರೂ ಕೇಳಿಕೊಂಡು ಬಾ ಅಂತ ಹೇಳ್ತಾಳೆ. ಅವನು ಒಲ್ಲದ ಮನಸ್ಸಿನಿಂದ ಹೋಗ್ತಾನೆ. ಹೋಗುವಾಗ ಬರಿಗೈಲಿ ಹೋಗಬೇಡಿ ಅಂತ ಒಂದಿಷ್ಟು ಅವಲಕ್ಕಿಯನ್ನು ಒಂದು ಹರಿದ ಬಟ್ಟೆಯಲ್ಲಿ ಗಂಟು ಕಟ್ಟಿ ಅವನ ಕೈಗೆ ಕೊಡ್ತಾರೆ. ಕೃಷ್ಣನಿಗೆ ಗೊತ್ತಾಯಿತು, ಅವನು ಬರೋದು ಗೊತ್ತಾಯಿತು. ಅವನು ಅರಮನೆಯ ದ್ವಾರದಲ್ಲಿಯೇ ಎಲ್ಲ ಬಾಜಾ ಭಜಂತ್ರಿಗಳ ಮೂಲಕ ಅವನನ್ನು ಸ್ವಾಗತಿಸಿಕೊಂಡು ಒಳಗೆ ಕರ್ಕೊಂಡು ಹೋಗ್ತಾನೆ, ಆತಿಥ್ಯ ಮಾಡ್ತಾನೆ, ಉಪಚರಿಸ್ತಾನೆ. ಉಪಚರಿಸಿ ಕಡೆಗೆ ನಾನು ಹೋಗ್ತೇನೆ ಅಂತ ಒಂದು ಹಂತದಲ್ಲಿ ಸುಧಾಮ ಹೇಳ್ತಾನೆ. ಕುಚೇಲನ ಇನ್ನೊಂದು ಹೆಸರು ಸುಧಾಮ. ಅತ್ತಿಗೆ ಏನು ಕೊಡಲಿಲ್ವಾ ಅಂತ ಕೇಳ್ತಾನೆ. ಆಗ ಬಹಳ ಸಂಕೋಚದಿಂದ ಅವಲಕ್ಕಿಯನ್ನು ಕೊಡ್ತಾನೆ. ಆ ಅವಲಕ್ಕಿಯನ್ನು ಕೃಷ್ಣ ತಿಂದಂತೆ ಅವನ ಸಂಪತ್ತು ವೃದ್ಧಿ ಆಗ್ತದೆ ಅಂತ ಕಥೆಯಲ್ಲಿ ಹೇಳಲಾಗ್ತದೆ.
ಓಕೆ.
ಅವನ ಊರಿನಲ್ಲಿ ಮನೆಯಲ್ಲಿ ಅವನ ಗುಡಿಸಲಿದ್ದದ್ದು ಅರಮನೆಯಾಗಿದೆ ಅಂತ, ಆಯಿತಾ.
ಓಕೆ.
ಹಾಗಾಗಿ ಕೃಷ್ಣನಿಗೆ ಅವಲಕ್ಕಿ ಪ್ರಿಯವಾದ ವಸ್ತು.
ಓಕೆ. ಈ ಒಂದು ಕಥೆಯಿಂದ ಇದನ್ನು ತಿಳ್ಕೊಬೋದು.
ಹಾಂ, ಅದು ತಿಳ್ಕೊಳ್ಬೇಕು.
ಓಕೆ.
ಅವನಿಗೆ ಏನು ನಾವು ಭಕ್ತಿಯಿಂದ ಅವಲಕ್ಕಿ ಸಮರ್ಪಣೆ ಮಾಡಬಹುದು, ಈ ವಿಚಾರ ಒಂದು ಬರ್ಬೋದು. ಇನ್ನೊಂದು ವಿಚಾರ ಏನು ಕೇಳಿದರೆ, ಈಗ ಕೃಷ್ಣನಿಗೆ ಸುಧಾಮ ಮಿತ್ರ, ಸುಧಾಮನಿಗೆ ಕೃಷ್ಣ ಮಿತ್ರ. ಮಿತ್ರ ಎನ್ನುವರು ಯಾವತ್ತೂ ಒಬ್ಬನನ್ನು ಮಾಡಿಕೊಳ್ಬೇಕು ನಿಜವಾದ ಅರ್ಥದಲ್ಲಿ.
ಹೌದು.
ನಾವು ನಮಗೆ ತುಂಬ ಫ್ರೆಂಡ್ಸ್ ಅಂತ ಹೇಳ್ತೇವೆ, ಅದರಲ್ಲಿ ಒಬ್ಬನನ್ನು ತುಂಬ ಆಯ್ಕೆ ಮಾಡಿ ನಾವು ಇಟ್ಕೊಳ್ಬೇಕು. ಅವನ ಹತ್ರ ನಮ್ಮ ಎಲ್ಲವನ್ನು ಹೇಳ್ಬೋದು, ಮಾನ ಮರ್ಯಾದೆಯ ವಿಷಯವನ್ನು ಹೇಳ್ಬೋದು.
ಓಕೆ.
ಯಾಕೆಂದರೆ ಅವ ಯಾರಿಗೂ ಹೇಳುವುದಿಲ್ಲ, ಅವನು ಅದನ್ನು ಡಂಗುರ ಸಾರುವುದಿಲ್ಲ.
ಹೌದು. ಹೌದು.
ಅಂತಹ ಮಿತ್ರ ಒಬ್ಬ ಬೇಕು ನಮಗೆ. ಆಗ ನಮ್ಮ ಮನಸ್ಸಿನ ಕಶ್ಮಲಗಳನ್ನೆಲ್ಲ ತೆಗೆದು ಹಾಕುವುದಕ್ಕೆ ಸುಲಭ ಆಗ್ತದೆ.
ಹೌದು.
ಅವನ ಹತ್ರ ಹೇಳಿಬಿಟ್ಟರೆ ಸುಮಾರು ಆಚೆ ಹೋಗ್ತದೆ.
ಹೌದು.
ಇದರ ಒಳಗೆ ಇದ್ದರೆ ಅದು ನಮ್ಮನ್ನು ಯಾವುದೋ ಒಂದು ಹಂತದಲ್ಲಿ ನಮಗೆ ತೊಂದರೆ ಕೊಡುವುದಕ್ಕೆ ಪ್ರಾರಂಭ ಆಗ್ತದೆ. ಅಂತಹ ಒಬ್ಬ ಬೇಕು.
ಹೌದು. ಡಂಗೂರ ಸರ್ ಅವರಿಗೆಲ್ಲ ಹೇಳಕ್ಕಾಗಲ್ಲ.
ಆ ಹೇಳಬಾರ್ದು. ಕೃಷ್ಣ ಮತ್ತೊಂದು ಅಂತಹ ಮಿತ್ರ ಯಾವತ್ತು ಕೇಳದೆ ಕೊಡ್ತಾನೆ. ನಿಮ್ಮ ಕಷ್ಟಕ್ಕೆ ಅವನು ಬಂದೇ, ನೀವು ಕೇಳದೆ ಬರ್ತಾನೆ.
ಹೌದು.
ಹಾಗೆ ಕೃಷ್ಣ ಮಿತ್ರ ಅಂದರೆ ನಿಜವಾದ ಅರ್ಥದಲ್ಲಿ ಮಿತ್ರ, ಕೇಳದೆ ಕೊಟ್ಟಿದ್ದಾನೆ. ಸುಧಾಮ ಏನು ಕೇಳಲಿಲ್ಲ, ಅವಲಕ್ಕಿ ಕೊಡುವಾಗ ಏನಾದರೂ ಕೊಡು ಅಂತ ಕೇಳಲಿಲ್ಲ, ಕೇಳದೆ ಕೊಟ್ಟಿದ್ದಾನೆ, ಕಷ್ಟವರಿತು ಕೊಟ್ಟಿದ್ದಾನೆ.
ಓಕೆ. ಓಕೆ. ಓಕೆ.
ಹಾಗೆ ನಾವು ಮಿತ್ರರನ್ನು ಸ್ವಲ್ಪ ಆ ತರಹ ಆಯ್ಕೆ ಮಾಡಬೇಕು, ಭಾಳ ಕೂಲಂಕುಷವಾಗಿ ಯೋಚಿಸಿ ಎನ್ನುವುದು ಈ ಕಥೆಗಳ ವಿಚಾರ.
ಓಕೆ. ಹೌದು.
ಭಕ್ತರೆಲ್ಲ ಇಲ್ಲಿಗೆ ಬಂದು ಶ್ರೀಕೃಷ್ಣ ದರ್ಶನ ಮಾಡಿ ಇದನ್ನೆಲ್ಲ ಮಕ್ಕಳಿಗೆ ತೋರಿಸಿ, ಏನು ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಏನು ಆಶಯ ಇದೆ ಅದನ್ನು ಸಾಕಾರಗೊಳಿಸಿಕೊಂಡು ನೀವು ಏನು ಸಂತೃಪ್ತರಾಗಿ, ಮಾನಸಿಕವಾಗಿ ಸಂತೋಷಿಗಳಾಗಿ ಜೀವನದಲ್ಲಿ ಉತ್ತುಂಗಕ್ಕೆ ಬನ್ನಿ ಎನ್ನುವುದೇ ಈ ದೇವಾಲಯದ ಆಶಯ.
ಇದಾಗಿತ್ತು ಶ್ರೀ ಗೋವರ್ಧನ ಕ್ಷೇತ್ರ Vlog Part 3. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಏನಾದ್ರು ಹೇಳೋದಿದ್ರೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.